ಸುಮಾರು ಪುರಾತನ ಕಾಲದಿಂದನೂ ಬಂದದ ಮೇಡಮ್.
ಹಾ.
ಒಂದಿನ ಬಿಫೋರ್ ನಮ್ಮ ಮದುಮಗನ ಅಂತೇಳಿ ಶೃಂಗಾರ ಮಾಡ್ತಾರ್ರಿ ಎತ್ತುಗಳಿಗೆ.
ಅಂದ್ರೆ ಒಂದು ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, welcome back to my channel.
ಹೊನ್ನುಗ್ಗಿ ಅಂತ.
ಇವತ್ತು ಏನು ವಿಶೇಷ ಅಂದ್ರೆ ಜ್ಯೇಷ್ಠ ಪೌರ್ಣಿಮೆ ನೋಡ್ರಿ. ಇದನ್ನು ನಾವು ಉತ್ತರ ಕರ್ನಾಟಕದ ಆಡು ಭಾಷೆಯಲ್ಲಿ ಕಾರ ಹುಣ್ಣಿಮೆ ಅಂತೇಳಿ ಕರಿತೀವಿ. ಈ ಕಾರ ಹುಣ್ಣಿಮೆಯನ್ನು ನಾವು ಯಾವ ಥರ ಆಚರಣೆ ಮಾಡ್ತೀವಿ ಅಂತಂದ್ರೆ, ನಮ್ಮ ಉತ್ತರ ಕರ್ನಾಟಕ ಭಾಗದ ಜನ ಹೆಚ್ಚಾಗಿ ರೈತಾಪಿ ವರ್ಗದವರು ಇರ್ತಾರೆ ನೋಡ್ರಿ. ರೈತಾಪಿ ವರ್ಗದವರು ಅತಿ ಸಂಭ್ರಮ ಮತ್ತು ಸಡಗರದಿಂದ ಆಚರಣೆ ಮಾಡುವ ಹಬ್ಬಗಳಲ್ಲಿ ಈ ಒಂದು ಕಾರ ಹುಣ್ಣಿಮೆನೂ ಒಂದಾಗಿರುತ್ತೆ ನೋಡ್ರಿ. ಈ ಕಾರ ಹುಣ್ಣಿಮೆಯ ಮಹತ್ವ ಏನು, ಇದನ್ನು ಯಾವ ಥರ ಆಚರಣೆ ಮಾಡ್ತಾರೆ ಅಂತಂದ್ರೆ, ಕಾರ ಹುಣ್ಣಿಮೆಗೂ ಮೊದಲ ಒಂದು ದಿನ ನಾವು ಒನ್ನುಗ್ಗಿ ಅಂತ ಆಚರಣೆ ಮಾಡ್ತೀವಿ ರೀ. ಆ ಒನ್ನ ಉಗ್ಗಿ ಇದರ ಅರ್ಥ ಏನು, ಯಾವ ಥರ ಆಚರಣೆಗೆ ಬಂತು ಅಂತಂದ್ರೆ, ಕೈಲಾಸದಲ್ಲಿ ಪರಶಿವನು ಭೂಲೋಕಕ್ಕಿಳಿದು ರೈತಾಪಿ ವರ್ಗದವರಿಗೆ ಯಾರಾದರೂ ನೀವು ಸಹಾಯ ಮಾಡ್ರಪ್ಪ, ಅದು ಅತಿ ಕಷ್ಟದ ಕೆಲಸ ಅಂತ ಬೇಡಿಕೊಂಡಾಗ ಆ ಒಂದು ಶಿವನ ಕರೆಗೆ ಹೋಗೊಟ್ಟು ಯಾರು ಮುಂದೆ ಬರಲಿಲ್ಲ ರೀ. ಅಂದರೆ ಅದು ರೈತರ ಕೆಲಸ ಮೊದಲೇ ಗೊತ್ತಿರುತ್ತೆ, ಸ್ವಲ್ಪ ಕಠಿಣವಾಗಿರ್ತದೆ, ಹಂಗಾಗಿ ನಾವಲ್ಲೇ ನೀವಲ್ಲೇ ಅಂತ ನಿರಾಕರಿಸ್ತಾರೆ. ಆಗ ಏನು ಮಾಡ್ತಾನಂದ್ರೆ ಪರಶಿವನು ಒಂದು ಯೋಚನೆ ಮಾಡ್ತಾನೆ. ಆ ಯೋಚನೆ ಏನಂದ್ರೆ, ಒನ್ನ ಉಗ್ಗಿ, ಒನ್ನ ಅಂದರೆ ಬಂಗಾರ, ಉಗ್ಗಿ ಅಂತಂದರೆ ಒಂದು ಸಿಹಿಯಾದ ಪಾಯಸ. ನಾನು ಇವಾಗ ಒಂದು ಪಾಯಸವನ್ನು ನಿಮ್ಮೆಲ್ಲರಿಗೂ ಉಣಬಡಿಸ್ತೀನಿ. ಆ ಪಾಯಸದಲ್ಲಿ ಯಾರಿಗೆ ಬಂಗಾರ ಸಿಗುತ್ತಲ್ಲ ಅವ್ರು ಏನು ಮಾಡಬೇಕು, ಭೂಲೋಕಕ್ಕೆ ಹೋಗಿ ರೈತರಿಗೆ ಏನು ಮಾಡಬೇಕು, ಸಹಾಯ ಮಾಡಬೇಕು ಅಂತ ಹೇಳ್ತಾನೆ. ಅದೇ ಥರ ಪರಶಿವನು ಕೈಲಾಸದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಆ ಒಂದು ಪಾಯಸನ ಬಡಿಸ್ತಾ ಬಡಿಸ್ತಾ ಬಂದಂಗೆಲ್ಲ ಆ ಒಂದು ಸಿಹಿ ಪದಾರ್ಥದಲ್ಲಿ ಯಾರಿಗೆ ಒಂದು ಬಂಗಾರ ಸಿಗ್ತದಂದ್ರೆ ನಂದಿಗೆ ಸಿಗ್ತದೆ ನೋಡ್ರಿ. ಹಂಗಾಗಿ ನಂದಿ ಏನು ಮಾಡ್ತಾನಂದ್ರೆ ಧರೆಗಿಳಿದು ಬಂದು ರೈತಾಪಿ ವರ್ಗದವರ ಎಲ್ಲ ಕೆಲಸ ಕಾರ್ಯಗಳಲ್ಲಿಯೂ ಸಹಕಾರ ಮಾಡಿ ಅವರ ಜೊತೆನೇ ಇರ್ತಾನೆ ನೋಡ್ರಿ. ಆ ಒಂದು ನಂದಿಯ ವಿಶೇಷ ಒಂದು ಸಂಭ್ರಮದ ಹಬ್ಬ ಅಂತ ಹೇಳ್ಬೋದು ನೋಡ್ರಿ ಇದು. ಯಾಕಂತಂದ್ರೆ ಈಗ ನೋಡ್ರಿ, ಮಾರ್ಗಶಿರ ಮಾಸ ಮೃಗಶಿರ ಮಳೆ ಪ್ರಾರಂಭ ಆಗ್ತದ್ರಿ. ಇನ್ನೇನು ರೈತಾಪಿ ವರ್ಗದವರು ಬಿತ್ತುವ ಕೆಲಸ ಸ್ಟಾರ್ಟ್ ಆಗ್ತದ. ಹಂಗಾಗಿ ಎತ್ತುಗಳ ಕೆಲಸ ಜಾಸ್ತಿ ಇರ್ತದ್ರಿ. ರೈತರು ಏನ್ ಮಾಡ್ತಾರಂತಂದ್ರ ಒಂದು ಭೂತಾಯಿಗೆ ಯಾವ ತರ ಪೂಜಿಸ್ತಾರಲ್ರಿ, ಆ ಭೂತಾಯಿಯನ್ನು ಪಳಗಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂತಹ ನಂದಿಗೂ ಸಹ ಅದೇ ತರ ಒಂದು ಮದುಮಗನಂತೆ ಅಲಂಕಾರ ಮಾಡಿ ಹಿಂದಿನ ದಿನಾನೇ, ಅಂದ್ರ ಈ ಒಂದು ಕಾರ ಹುಣ್ಣಿಮೆಯ ಹಿಂದಿನ ದಿನ ಒನ್ನುಗ್ಗಿ ಅಂತ ಹೇಳಿದ್ನಲ್ರಿ ನಾನು, ಆ ದಿನ ಏನ್ ಮಾಡ್ತಾರಂದ್ರ ಆ ಎತ್ತುಗಳಿಗೆ ಎಣ್ಣೆಯಿಂದ ಆ ಒಂದು ಸ್ನಾನ ಮಾಡಿಸ್ತಾರೆ. ಆ ಮೈಯನ್ನು ಚೆನ್ನಾಗಿ ಉಜ್ಜಿ ಆ ಎತ್ತುಗಳಿಗೆ ಸ್ನಾನ ಮಾಡಿಸಿ, ಆಮೇಲೆ ಆ ಎತ್ತುಗಳ ಬಾಯಿಗೆ ಒಂದು ಔಷಧಿಯ ರೂಪದಲ್ಲಿ ಎಣ್ಣೆ ಆಗಿರ್ಬೋದು, ಆಮೇಲೆ ಅರಿಶಿಣ ಆಗಿರ್ಬೋದು, ಕೆಲವು ಕೆಲವೊಂದು ಪದಾರ್ಥಗಳು ಮನೆಯಲ್ಲೇ ಇರ್ತಕ್ಕಂಥ ಔಷಧಿಯ ರೂಪಿಯ ರೂಪದ ಪದಾರ್ಥಗಳನ್ನು ಆ ನಂದಿಗೆ ಏನು ಮಾಡ್ತಾರೆ ಅಂದ್ರೆ ಹೊಟ್ಟೆಯಲ್ಲಿ ಕೊಡ್ತಾರೆ. ಅಂದ್ರೆ ಇದ್ರ ಅರ್ಥ ಏನು ಅಂದ್ರೆ, ಮುಂದೆ ಆ ಕಠಿಣವಾದ ಕೆಲಸ ಇರ್ತ ಇರ್ತಾವಲ್ರಿ ಈಗ ಎತ್ತುಗಳಿಗೆ, ಏನು ಆಗ್ಬಾರ್ದು ಎಫೆಕ್ಟ್ ಅಂತ ಒಂದು ಇದು ಒಂದು ವೈಜ್ಞಾನಿಕನೂ ಕಾರಣನೂ ಹೌದು, ನಮ್ಮ ಆ, ಸನಾತನ ಧರ್ಮದಿಂದ ಬಂದಂತಹ ಪರಂಪರೆನೂ ಹೌದು ನೋಡ್ರಿ. ಒನ್ನುಗ್ಗಿ ದಿನ ಉಗ್ಗಿ ಮಾಡಿ ಆಮೇಲೆ ಎತ್ತುಗಳಿಗೆಲ್ಲ ಚೆನ್ನಾಗಿ ಎಣ್ಣೆ ಸ್ನಾನ ಮಾಡಿಸಿ ಅವತ್ತ ಸಿಹಿ ತಿನ್ನಿಸ್ತಾರೆ. ಇವತ್ತು ಕಾರುಣ್ಣಿಮೆ ದಿನ ಏನ್ ಮಾಡ್ತಾರಂತಂದ್ರ ಎತ್ತುಗಳನ್ನ ಚೆನ್ನಾಗಿ ಅಲಂಕಾರ ಮಾಡಿ ಮದುಮಗನಂತೆ ಸಿಂಗರಿಸಿ ಗೆಜ್ಜೆಯನ್ನು ಕಟ್ಟಿ ಹಣೆಗೆ ಬಾಸಿಂಗ ಕಟ್ಟಿ ಏನ್ ಮಾಡ್ತಾರಂದ್ರಿ, ಊರ ಅಗಸಿ ಒಳಗ ಕರಿ ಎರೆಯುವುದು ಅಂತ ಹೇಳಿ ಒಂದು ಕಾರ್ಯಕ್ರಮ ಮಾಡಿರ್ತಾರೆ. ಊರಿನ ಮುಖಂಡರು ಎಲ್ಲ ಸೇರಿರ್ತಾರ. ಆಮೇಲೆ ಎತ್ತುಗಳು ಒಂದರಿಂದ ಒಂದು ಎಲ್ಲ ಎತ್ತುಗಳು ಒಂದಕ್ಕಿಂತ ಒಂದು ನೋಡಕ್ ಚಂದ ಆಗಿರ್ತಕ್ಕಂಥ ರೆಡಿ ಮಾಡಿ ಆ ಎತ್ತುಗಳನ್ನ ಸಾಲಾಗಿ ನಿಂದಿರಿಸಿ ಪೂಜಿಸಿ ಆ ಎತ್ತುಗಳನ್ನ ಎಲ್ಲಾ ಜನರ ಮಧ್ಯೆ ಬಿಡ್ತಾರೆ. ಯಾವ ಎತ್ತು ಫಸ್ಟ್ ಓಡೋಗಿ ಕರಿ ಅಂತಂದ್ರೆ ಬೇವಿನ ತಪ್ಪಲ ಕಟ್ಟಿರ್ತಾರೆ. ಆಮೇಲೆ ಅಲ್ಲಿ ಮಧ್ಯದಲ್ಲಿ ಒಂದು ಕೊಬ್ಬರಿ ಬಟ್ಲ ಕಟ್ಟಿರ್ತಾರೆ. ಯಾವ ಎತ್ತು ಫಸ್ಟ್ ಓಡೋಗಿ ಜಂಪ್ ಮಾಡಿ ಆ ಕೊಬ್ಬರಿ ಬಟ್ಲ ಹರಿತದಲ್ರಿ, ಆ ಎತ್ತು ಗೆದ್ದಂಗ ಲೆಕ್ಕ. ಅಂದ್ರೆ ಇದ್ರ ಅರ್ಥ ಏನಂದ್ರ ಎತ್ತುಗಳಲ್ಲಿ ಎರಡು ಬಣ್ಣಗಳಿರ್ತಾವ್ರಿ, ಒಂದು ಬಿಳಿ ಬಣ್ಣದ ಇನ್ನೊಂದು ಕಂದು ಬಣ್ಣದ ಎತ್ತು ಇರುತ್ತ. ಬಿಳಿ ಬಣ್ಣದ ಎತ್ತು ಓಡೋಗಿ ಫಸ್ಟ್ ಆ ಕರಿ ಹರಿದ್ರೆ ಆ ವರ್ಷ ಮುಂಗಾರಿನ ಮಳೆ ಆಗಿರ್ಬೋದು ಬೆಳೆ ಆಗಿರ್ಬೋದು ಚೆನ್ನಾಗಿ ಬರ್ತದ. ಇಲ್ಲ ಆ ಕಂದು ಬಣ್ಣದ ಎತ್ತು ಕರಿ ಹರಿದು ಆ ಕೊಬ್ಬರಿ ಬಟ್ಲ ತಿಂದ್ರೆ ಹಿಂಗಾರಿನ ಬೆಳೆ ಮತ್ತು ಹಿಂಗಾರಿನ ಮಳೆ ಚೆನ್ನಾಗಿ ಬರ್ತದ ಅಂತ ನಮ್ಮ ರೈತಾಪಿ ವರ್ಗದವರು ಮೊದಲಿಂದನೂ ಒಂದು ನಂಬಿಕೆ ಇಟ್ಕೊಂಡು ಬಂದಾರಿ. ಆ ನಂಬಿಕೆನ ಏನ್ ಮಾಡ್ತಾರ ಅಂದ್ರೆ ಪ್ರತಿ ವರ್ಷನೂ ಮುಂದುವರಿಸ್ತಾರೆ. ಈ ಒಂದು ಆ ಕಾರ ಹುಣ್ಣಿಮೆಯ ವಿಶೇಷವಾಗಿ ನಾವು ಇಂದು ಕೋಟ ಗ್ರಾಮಕ್ಕೆ ಬಂದೀವಿ ನೋಡ್ರಿ. ಈ ಗ್ರಾಮದಲ್ಲಿ ಎತ್ತುಗಳ ಆಚರಣೆ ಹೆಂಗ್ ಮಾಡ್ತಾರ, ಕರಿ ಹರಿಯೋದು ಹೆಂಗ, ಆಮೇಲೆ ಎತ್ತುಗಳು ಯಾವ ತರ ರೆಡಿ ಆಗ್ಯಾವ ಅಂತ ತೋರಿಸ್ತೀವಿ, ನೋಡೋಣ ಬನ್ನಿ ವೀಕ್ಷಕರೇ. ಗುಡ್ ಈವ್ನಿಂಗ್ ಸ್ನೇಹಿತರೆ, ಇವತ್ತು ನೋಡ್ರಿ ನಮ್ಮ ಒಂದು ಹಳ್ಳಿಯ ಸೊಬಗಿನ ಸಂಭ್ರಮದ ಹಬ್ಬ ಅಂತಾನೆ ನಾವು ಆಚರಣೆ ಮಾಡ್ತಕ್ಕಂಥದ್ದು ಒಂದು ಕಾರ ಹುಣ್ಣಿಮೆಯ ವಿಶೇಷವಾಗಿ ನಾನಿಂದು ಬಂದಿರುವುದು ಒಂದು ಕೋಟ ಗ್ರಾಮದ ಒಂದು ಹಬ್ಬವನ್ನು ನಾನು ನಿಮ್ಗೆ ತೋರ್ಸಕ್ ಬಂದೀನಿ ನೋಡ್ರಿ. ಈ ಕಾರ ಹುಣ್ಣಿಮೆಯ ವಿಶೇಷತೆ ಏನು, ಇಲ್ಲಿ ಎತ್ತುಗಳನ್ನು ಯಾವ ತರ ಬಿಡ್ತಾರ ಅನ್ನೋದು ಊರಿನ ಹಿರಿಯರು ಮತ್ತು ಮುಖಂಡರು ನಮ್ಮ ಜೊತೆ ಅದಾರಿ, ಅವ್ರನ್ನೇ ಕೇಳಿ ತಿಳ್ಕೊಳ ಬನ್ನಿ ವೀಕ್ಷಕರೇ. ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ ಮೇಡಮ್. ಅಮರೇಗೌಡ ಅಂತೇಳಿ.
ಹಾ ಹಾ ರೀ. ಈಗ ಎಷ್ಟು ವರ್ಷದಿಂದ ಇದು ಹಬ್ಬ ಸಂಭ್ರಮ ನಡೆದ್ರಿ ನಿಮ್ಮ ಊರಾಗ?
ಇದು ಸುಮಾರು ಪುರಾತನ ಕಾಲದಿಂದನೂ ಬಂದದ ರೀ ಮೇಡಮ್.
ಹಾ,
ಒಂದಿನ ಬಿಫೋರ್ ನಮ್ಮ ಮದುಮಗನ ಅಂತೇಳಿ ಶೃಂಗಾರ ಮಾಡ್ತಾರೆ ರೀ ಎತ್ತುಗಳಿಗೆ.
ಅಂದ್ರ ಒನ್ನೊಗ್ಗಿ ಆಚರಣೆ
ಒಣ್ಣುಗ್ಗಿ ಅಂತೇಳಿ ಒಣ್ಣುಗ್ಗಿ ಅಂತ ಆಚರಣೆ ಮಾಡ್ತಾರೆ. ಮರುದಿನ ಏನೈತೆ ಎಲ್ಲ ಶೃಂಗಾರ ಹಾಕಿ ನಮ್ಮ ಅಗಸಿ ಗಿಗ್ಸಿ ಎಲ್ಲ ಸುಂದರವಾಗಿ ಅದನ್ನ ಇದು ಮಾಡ್ತಾರೆ. ಆ ಶೃಂಗಾರ ಮಾಡಿ ಆಮೇಲೆ ಎತ್ತಿನ ಮೆರವಣಿಗೆ ಸಂಗಟ ಕರ್ಕೊಂಬಂದು ಕರಿ ಬಿಡ್ತಾ ಇದ್ದಾರೆ ಮೇಡಮ್. ಇದು ಕಾಲಾಂತರ ಸುಮಾರು ವರ್ಷಗಳಿಂದ ನಮ್ಮೂರಲ್ಲಿ ಪದ್ಧತಿ ಅದೇ ರೀತಿ ನಡ್ಕೊಂಡು ಹೊಂಟಿದೆ ಮೇಡಮ್.
ಅಂದ್ರೆ ಊರಿನ ಸಮಸ್ತ ಗ್ರಾಮದ ಎಲ್ಲಾ ಎತ್ತುಗಳು ಬರ್ತಾವೇನ್ರಿ?
ಇದು ನಮ್ಮ
ಏನ್ ಮುಖಂಡರು ಹಿರಿಯರು ಅವರು?
ಏ ಇಲ್ರಿ ಮೇಡಮ್, ಇಲ್ಲ, ಒಂದು ಐದು ಮಂದಿ ಮುಖಂಡರು ಐದೇ ಎತ್ತುಗಳು ಬಿಡ್ತೀವಿ ಮೇಡಮ್. ನಮ್ಮಲ್ಲಿ ದಳಪತಿಯರು, ದೇಸಾಯರು, ಕಮ್ತರು, ಈ ರೀತಿ ಒಂದು ಐದು ಮಂದಿ ಅವರು ಮುಖಂಡತ್ವದಾಗ ಅವರೇ ಮನೆಯಿಂದ ತಮ್ಮ ಎತ್ತಿದ್ರೆ ತಮ್ಮ ಬಿಡ್ತಾರೆ ಮೇಡಮ್. ಇಲ್ಲಾಂದ್ರೆ ತಮಗೆ ಬೇಕಿದ್ದರು ಯಾರು ಒಬ್ಬರು ಎತ್ತುಗಳ ಇದು ನೇಮಕ ಮಾಡಿ ಬಿಡ್ತಾರೆ ಮೇಡಮ್. ನಮ್ಮೂರು ದಳಪತಿ ಆದಂಥ ಬಸನಗೌಡ ಇವರ ನೇತೃತ್ವದಲ್ಲಿ ಪ್ರತಿ ವರ್ಷನೂ ನಡೀತದೆ ಮೇಡಮ್.
ಅಂದ್ರೆ ಎಲ್ಲ ಎತ್ತುಗಳು ಇಲ್ಲಿ ಅಗಸಿ ಒಳಗ್ ಬಂದು ಅವ್- ಅವ್ರವ್ರ ಮನೆಯಲ್ಲೇ ರೆಡಿ ಮಾಡಿ ಕರ್ಕೊಂಡ್ ಬರ್ತಾರೇನ್ರಿ ಇಲ್ಲಿ?
ರೆಡಿ ಮಾಡಿ ಕರ್ಕೊಂಡು ಬರ್ತಾರೆ, ಮೆರವಣಿಗೆ ಸಮೇತ ಕರ್ಕೊಂಡ್ ಬರ್ತಾರೆ ಅವರು. ಕರ್ಕೊಂಬಂದು ಇಲ್ಲಿ ಐದು ಎತ್ತುಗಳನ್ನ ಬಿಡ್ತಿದ್ವಿ. ಅದನ್ನ ಯಾವ ರೀತಿ ಬೆಳೆಯೋದು ಮುಂದೆ ಹೋಯ್ತಿ, ಜೋಳ ಚಲೋ ಬೆಳಿತಾವ, ಆಮೇಲೆ ಕೆಂಪು ಹೋಯ್ತು, ತೊಗರಿ ಚಲೋ ಬೆಳಿತಾವ, ಈ ರೀತಿ ನಮ್ಮ ರೈತರ ವಾಡಿಕೆ ಮೇಡಮ್.
ಅಂದ್ರ ಬಿಳೆ ಎತ್ತು ಕರಿ ಎರದ್ರ ಮುಂಗಾರಿನ ಬೆಳೆ ಚಲೋ ಆಗ್ತದ, ಕರಿ ಎತ್ತು ಕರಿ ಎರದ್ರ ಹಿಂಗಾರಿನ ಬೆಳೆ ಚಲೋ ಆಗ್ತದ.
ಹಾ, ಮುಂಗಾರಿ ಬೆಳೆ.
ಒಂದು ಪುರಾತನ ಕತೆ ಇದು. ಇದು ಈಗ್ಲೂ ಇನ್ನ ನಮಗೆ ರೂಢಿಯೊಳಗ ಅದಾರಿ ನಿಮ್ ಊರಾಗ.
ಆಯ್ತು.
ಹಾ ಹಾ ರೀ. ಅಂದ್ರ ಐದೇ ಎತ್ತು ಬಿಡ್ತಾರೇನ್ರಿ ಏನ್ ಎಲ್ಲಾ ಎತ್ತು ಹಿಂದಗಳು ಇರ್ತಾವ?
ಏ ಹಿಂದಗಡಿಗೆ ಅವರು ಕಾಮನ್ ಆಗಿ ಹೊಡ್ಕೊಂಡ್ ಬರ್ತಾರೆ ಮೇಡಮ್. ಈ ಬುಡದ ಐದು ಎತ್ತು ಮೇಡಮ್ ಮೊದಲಿಂದ.
ಅಂದ್ರ ಊರಿನ ಎಲ್ಲಾ ಎತ್ತುಗಳು ಶೃಂಗರಿಸಿ ಅವ್ರವ್ರ ಮನೇಲಿ ಇರ್ತಾರಿ.
ಹ್ಞೂ,
ಈ ಪ್ರಮುಖರ ಐದು ಎತ್ತುಗಳ ಆದ ನಂತರ ಅವರು ಬರ್ತಾರೆ.
ಸುಮಾರು ಎತ್ತುಗಳನ್ನ ತಮ್ಮ ತಮ್ಮ ಬೇಕಾದವ್ರು ಬಂದು ಅಗಸೆಯಲ್ಲಿ ಹೊಡ್ಕೊಂಡು ಹೋಗ್ತಾರೆ ಮೇಡಮ್.
ಈಗ ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ?
ಇಲ್ಲಿಂದನೇ ಸ್ಟಾರ್ಟ್ ಮೇಡಮ್. ಈ ಬುಟ್ಟೆಕಲ್ಲಿಂದ ಅಗಸಿ ಒಳಗೆ ಹೋಗುತ್ತೆ ಮೇಡಮ್.
ಇನ್ನ ಲೇಟ್ ಐತೇನ್ರಿ ಸ್ಟಾರ್ಟ್ ಆಗ?
ಏನಿಲ್ರಿ, ಆಯ್ತು ರೀ, ಇನ್ನೊಂದು ಹಾಫ್ ಅನ್ ಅವರ್ ಮೇಡಮ್. ಈಗ ಅವ್ನು ಕರ್ಕೊಂಬರಕೈತಾರ್ರಿ. ಕರ್ಕೊಂಬಂದ್ಗಳೇ ಇಲ್ಲಿ ಪೂಜೆ ಗೀಜೆ ಮಾಡ್ತಾರೆ ನಮ್ಮ ದಳಪತಿಗಳು. ಅದನ್ನ ಪೂಜೆ ಮುಖಾಂತರನೇ ಉದ್ಘಾಟನೆ ಮಾಡ್ತೇವೆ ಮಾಡಿ.
ಅವು ಏನ ಎತ್ತುಗಳಿಗೆ ಏನನ ಗೆದ್ದ ಎತ್ತುಗಳಿಗೆ ಏನನ ಪ್ರೈಸ್ ಅಂತ ಏನನ ಇರತ್ತೆ?
ಪ್ರೈಸ್ ಗೀಸ್ ಏನಿಲ್ರಿ ಮೇಡಮ್, ಆ ರೀತಿ ಏನಿಲ್ರಿ. ಮೊದಲಿಂದನೇ ಇದೇ ಪದ್ಧತಿ ಹೊಂಟದ್ರಿ. ಅಲ್ಲಿ ಅಗಸಿಯಲ್ಲಿ ಒಂದು ಕೊಬ್ಬರಿ ನಮ್ಮ ಬೇವಿನ ಸೊಪ್ಪು ಕಟ್ಟಿರ್ತೀವ್ರಿ ಮೇಡಮ್. ಅದನ್ನ ಯಾರು ಹರ್ಕಂತಾರ ಅವರು ಒಂದು ಇದು ಅಂತೇಳಿ ವಾಡಿಕೆ ಐತ್ರಿ ಮೇಡಮ್ ಮೊದಲಿಂದ.
ಅಂದ್ರ ಬೇವಿನ ಸೊಪ್ಪನ್ನ ಮುಟ್ಟಿ ಅದಕ್ಕೆ ಕೊಬ್ಬರಿನ ಎತ್ತುಗಳ ಅರಿ.
ಹರಿಬೇಕು. ಹಾ, ಹಿಂಗಾಗಿ ಅದು ಇದೇ ರೀತಿನೇ ನಡೆದ್ರಿ ಮೇಡಮ್. ಆ ರೀತಿನ ಏನು ಮಾಡಿಲ್ರಿ. ಇನ್ಮೇಲೆ ಮತ್ತೆ ಯುವಕರು ಯಾರನ್ನ ತಯಾರಾದ್ರ ಅಂದ್ರೆ ಮುಂದೆ ಏನಾರ ನಡೆದ್ರೆ ನಡಿಬೋದ್ರಿ ಮೇಡಮ್. ಹ್ಮ್ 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 ಈಗ ಅಂತ ಕೆಲವೊಂದು ಊರಲ್ಲಿ ಇಡ್ತಾರೆ ಮೇಡಮ್, ಯಾವನ ಬಹುಮಾನ ಇಡ್ತಾರ.
ಹೌದೌದ್ರಿ, ಯಾಕಂದ್ರ ಒಬ್ರಿಗೊಬ್ರು ನಾವ್ ಚಲೋ ನೀವು ಚಲೋ ಅಂತ ಹುರುಪ್ ಬರುತ್ತೆ ಅಂತ ಅಷ್ಟೇ ರೀ.
ಆಮೇಲೆ ಕೆಲವೊಂದು ಸ್ಪೋರ್ಟ್ ಇವು ಯಾವ ಸ್ಪೋರ್ಟ್ಸ್ ಗೀಟ್ಸ್ ಇಡ್ತಾರ, ಉಸಿರು ಎತ್ತವು ಅಂತವು ಇಂಥವು. ಆ ರೀತಿ ಇನ್ನೂ ಮಾಡಿಲ್ಲ. ಇನ್ಮೇಲೆ ಯಾರು ಯುವಕರು ತಯಾರಾದ್ರ ಅಂದ್ರೆ ಮುಂದೆ ಅದನ್ನ ಸ್ವಲ್ಪ ವಿಜೃಂಭಣೆಯಿಂದ ಮಾಡ್ಬೇಕಂತ ಊರಿನ ಆಸೆ.
Thanks ರೀ ಸರ್.
ಸರ್.
ಇದು ಅಗಸಿ ಬುಡ್ಡೆಕಲ್ ಅಂತ ನೋಡ್ರಿ. ಇಲ್ಲಿಂದ ಎತ್ತುಗಳನ್ನ ಸಾಲಾಗಿ ಶೃಂಗಾರಗೊಂಡಿರ್ತಕ್ಕಂಥ ಎತ್ತುಗಳನ್ನ ನಿಂದ್ರಿಸಿ ಪೂಜೆಗಳನ್ನ ಮಾಡಿ, ಆ ಪೂಜೆ ಆದ ನಂತರ ಎತ್ತುಗಳನ್ನ ಹಿಂಗ ಅಗಸಿಲಿಂದ ಆ ಕಡೆ ಕರಿ ಎರಿಯಾಕ ಒಂದೊಂದು ಎತ್ತುಗಳನ್ನ ಬಿಡ್ತಾರ ನೋಡ್ರಿ. ಈಗ ಎತ್ತುಗಳು ಬಂದ ತಕ್ಷಣ ಈ ಊರಿನ ದಳಪತಿಗಳು ಪೂಜೆ ಮಾಡ್ತಾರೆ ಎತ್ತುಗಳಿಗೆ. ನೋಡೋಣ ವೀಕ್ಷಕರೇ ಮುಂದೆ ಏನಾಗುತ್ತೆ. ಮಹಿಳೆಯರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಹಿರಿಯರು, ಯುವಕರು, ಎಲ್ಲಾ ಜನರು ನೋಡ್ರಿ. ಇನ್ನೂ ಇನ್ನೂ ಜನ ಇನ್ನೂ ಜಾಸ್ತಿ ಸೇರ್ತದ್ರಿ. ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರ್ತಿರ್ತಾರ. ಆಮೇಲೆ ಎತ್ತುಗಳನ್ನ ನೋಡಕ ಬಂದಾರ ನೋಡ್ರಿ ಇವರೆಲ್ಲ. ನೋಡಿ ವೀಕ್ಷಕರೇ, ಎಷ್ಟೊಂದು ಜನ ಸೇರ್ಯಾರ ನೋಡ್ರಿ. ಎಲ್ಲಾ ಯುವಕರು, ಊರಿನ ಹಿರಿಯರು, ಮುಖಂಡರು ಎಲ್ಲರೂ ಸೇರ್ಯಾರ ನೋಡ್ರಿ ಇಲ್ಲಿ. ಈಗ ಎತ್ತುಗಳು ಬರೋದನ್ನ ಎಲ್ಲರೂ ಕಾಯ್ತಿದ್ದಾರೆ. ಎತ್ತುಗಳು ಬಂದ ತಕ್ಷಣ ಇಲ್ಲಿ ಪೂಜೆ ಮಾಡಿ ಕರಿ ಹೇಳ್ತಾರೆ ನೋಡ್ರಿ.
ಸಂಭ್ರಮ ಸಡಗರದಲ್ಲಿ ಎಷ್ಟು ಜನ ಭಾಗವಹಿಸ್ಯಾರ ನೋಡ್ರಿ. ಊರಿನ ಯುವಕರಾಗಿರ್ಬೋದು, ಚಿಕ್ಕ ಮಕ್ಕಳಾಗಿರ್ಬೋದು, ಮಹಿಳೆಯರಾಗಿರ್ಬೋದು. ನೋಡ್ರಿ, ಊರಿನ ಹಿರಿಯರೆಲ್ಲ ಇಲ್ಲಿ ಅಗಸಿ ಬಲ್ಲಿ ನಿಂತು ಫೋಟೋ ತಗೋಕತ್ತಾರ ನೋಡ್ರಿ. ತುಂಬ ಜನ ಸೇರಿದ್ರು. ಜಾತ್ರೆ ಥರ ಇತ್ತು ನೋಡ್ರಿ ಒಂದು ವಾತಾವರಣ. ಅಷ್ಟು ಖುಷಿಯಾಗಿ ಭಾಗವಹಿಸಿದ್ರು ಎಲ್ಲರೂ. ಊರಿನ ಹಿರಿಯರು ನೋಡ್ರಿ ಅವರು, ಊರಿನ ಮುಖಂಡರ ಅದಾರ, ಹಿರಿಯರು ಅದಾರ. ಈಗೇನು ಎತ್ತು ಅಲಂಕಾರ ಮಾಡ್ಕೊಂಡು ಬರ್ತಾವ್ರಿ. ಈಗ ಮೆರವಣಿಗೆ ಮುಖಾಂತರ ಎತ್ತುಗಳನ್ನು ಕರ್ಕೊಂಬರ್ತಾರೆ ನೋಡ್ರಿ. ಆ ಎತ್ತುಗಳನ್ನು ಅಲ್ಲಿ ಸಿ ಬೋಟ್ ಹತ್ರ ನಿಂದ್ರಿಸಿ ಪೂಜೆ ಮಾಡಿ ಕಾಯಿ ಹೊಡೆದು ಆಮೇಲೆ ಆ ಕಡೆ ಕರಿ ಹರಿಯಾಕ್ ಬಿಡ್ತಾರೆ ಆ ಎತ್ತುಗಳನ್ನು. ಊರಿನ ಐದು ಜನ ಮುಖಂಡರ ಎತ್ತುಗಳು ಫಸ್ಟ್ ಬಿಡ್ತಾರೆ. ಅಂದರೆ ಊರಿನ ದಳಪತಿ, ಆಮೇಲೆ ಪೊಲೀಸ್ ಪಾಟೀಲು, ಮಾಲಿ ಪಾಟೀಲ್ ಅಂತ ಇರ್ತಾರಲ್ರಿ, ಅವ್ರ ಐದು ಜನದ್ದು ಒಂದೊಂದು ಎತ್ತುಗಳನ್ನ ಬಿಡ್ತಾರೆ. ಆಮೇಲೆ ಮಿಕ್ಕಿದವರೆಲ್ಲ ಎತ್ತುಗಳನ್ನು ಬಿಡ್ತಾರೆ. ಪೂಜೆ ಮಾಡಿ ಕಾಯಿ ಹೊಡೆದು ನೋಡ್ರಿ. ಆಯ್ತು, ಈಗ ಎತ್ತು ಹೋಗತ್ತಾವ ನೋಡ್ರಿ. ಎಷ್ಟು ಸ್ಪೀಡ್ ಹೋಗ್ತಾವ ನೋಡ್ರಿ. ಮೂರು ಸಲ ಎತ್ತುಗಳನ್ನು ಬಿಡ್ತಾರೆ. ಫೈನಲ್ ಆಗಿ ಯಾವ ಎತ್ತು ಅಲ್ಲಿ ಕರಿ ಹರಿದು ಕೊಬ್ಬರಿ ತಿಂದದಂತ ನೋಡ್ಬೇಕು ನೋಡ್ರಿ. ಇದು ಎರಡನೇ ರೌಂಡ್ ನೋಡ್ರಿ. ಒಂದು ಎತ್ತು ನೋಡ್ರಿ ಆ ಕಡೆ ಚಕ್ಕೊಂಡೋಯ್ತು. ಇದೇ ನೋಡ್ರಿ ಕರಿ ಅಂದರೆ ಇದು ಅಗಸಿ ರೀ. ಇದು ಅಗಸಿಗೆ ಒಂದು ದೊಡ್ಡ ದಾರದಿಂದ ಬೇನೆ ತಪ್ಪಲನ ಹಿಂಗೆ ಕೊಲೆಗಳನ್ನು ಆ ಕಡೆ ಈ ಕಡೆ ಹಿಂಗೆ ಕಟ್ಟಿರ್ತಾರೆ. ನಡ್ಬರ್ಕ ಒಂದು ಕೊಬ್ಬರಿ ಬಟ್ಲ ಇರತ್ತೆ ರೀ. ಯಾವ ಎತ್ತು ಅದನ್ನು ಓಡಿ ಬಂದು ಜಿಗಿದು ಬಾಯಿ ಹಾಕಿ ಅದನ್ನು ಹರಿತದಲ್ರಿ, ಆ ಎತ್ತು ಗೆದ್ದಂಗೆ. ಬಿಳಿ ಎತ್ತು ಫಸ್ಟ್ ಅದನ್ನು ತಿಂದು ಹರಿದ್ರೆ ಮುಂಗಾರು ಮಳೆ ಮತ್ತು ಬೆಳೆ ಚೆನ್ನಾಗಿ ಆಗ್ತದಂತ ನಂಬ್ತಾರೆ. ಅದೇ ಕಂದು ಬಣ್ಣದ ಎತ್ತು ಅಥವಾ ಕರಿ ಎತ್ತು ಅದನ್ನು ತಿಂದರೆ ಹಿಂಗಾರು ಮಳೆ ಮತ್ತು ಬೆಳೆ ಚೆನ್ನಾಗಾಗುತ್ತಂತ ನಂಬ್ತಾರೆ ನೋಡ್ರಿ. ಇದು ಊರಿನ ಅಗಸಿ ನೋಡ್ರಿ, ತೋರ್ಸಕತ್ತಿರೋದು ನಾನು.
ಅಲ್ಲಿಂದ ಈ ಕಡೆ ಸರ್ಕಲ್ ಕಡೆ ಮುಂದೆ ಗುಡ್ಡೆಕಲ್ ಹತ್ರ ನಿಂದ್ರಿಸಿರ್ತಾರೆ ನೋಡ್ರಿ ಎತ್ತುಗಳನ್ನು ಫಸ್ಟ್. ಈ ಒಂದು ಗ್ರಾಮೀಣ ಸಂಭ್ರಮದ ಸೊಗಡು ಹಳ್ಳಿಗಳಲ್ಲಿ ಇನ್ನೂ ಆಚರಣೆ ಅದ ರೀ. ನೋಡ್ರಿ ಎಷ್ಟು ಸ್ಪೀಡಾಗಿ ಬರ್ತಾವೆ ನೋಡ್ರಿ. ಅದರಿಂದ ಜನ ನೋಡ್ರಿ ಎಷ್ಟು ಬರಕತ್ತಾರೆ, ಅವ್ರಿಗೆ ಎಷ್ಟು ಖುಷಿ ಇರ್ಬೇಕ್ರಿ. ಹರೀತ್ ನೋಡ್ರಿ ಇವಾಗ ಮುಂದೆ ಹೋಗಿರೋ ಎತ್ತು ಫಸ್ಟ್ನೇದು ಬಿಳಿ ಕಲರ್ ಎತ್ತು. ಜನ ಅದನ್ನು ಸ್ವಲ್ಪ ಸ್ವಲ್ಪ ತಪ್ಪಲನ ನಾನಿ ಅಂತ ಮುಗಿಬಿದ್ದು ಹೋಗುತ್ತಾರೆ. ಎತ್ತು ಸ್ಪೀಡಾಗಿ ಬಂದಿರೋದ್ರಿಂದ ಈ ಒಂದು ಹಳ್ಳಿಯ ಕಾರುಣ್ಣಿಮೆಯ ವಿಶೇಷ ವಿಡಿಯೋ ನಿಮ್ಗೇನನ್ನ ಇಷ್ಟ ಆಗಿತ್ತು ಅಂತಂದರೆ ಸ್ನೇಹಿತರೆ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ. ಇದೇ ಥರ ಇನ್ನು ಸುತ್ತಲಹಳ್ಳಿಯ ಗ್ರಾಮಸ್ಥರು ಯಾವುದಾದ್ರೂ ವಿಶೇಷತೆ ಇದ್ದರೆ ವಿಡಿಯೋ ಹಾಕ್ತೀವಿ ನೋಡಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.